ಆಡಿಯನ್ಸ್ ರಿಯಾಕ್ಷನ್ ಅದ್ಭುತವಾಗಿದೆ. ಇನ್ನೂ ಲಕ್ಷಾಂತರ ಜನ ಬಂದು ನೋಡಬೇಕು. ಸಿನಿಮಾ ಚೆನ್ನಾಗಿದೆ, ಖುಷಿ ಪಡ್ತಾರೆ ಖಂಡಿತವಾಗ್ಲೂ. ಬಂದು ನೋಡಲೇಬೇಕು ಜನ. Okay, thank you.
ತುಂಬ ಚೆನ್ನಾಗಿದೆ. ಲೂಸ್ ಮಾದ
Sidlingu two super. ಸ್ವಾಮಿ ಸ್ವಾಮಿ ಕನ್ನಡ ಮೂವಿ ಎಲ್ಲ ನೋಡಿ, ಚೆನ್ನಾಗಿದೆ. ನೀವು ಕೂಡ ದುಡ್ಡಿಗೆ ಮೋಸ ಇಲ್ಲ. ಕನ್ನಡ ಮೂವಿ ಫುಲ್ ಫ್ಯಾಮಿಲಿ ಕೂತ್ ನೋಡೋಂಥ ಮೂವಿ ಚೆನ್ನಾಗಿದೆ ನೋಡಿ. ಕನ್ನಡ ಮೂವಿ
ಮೂವಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ಇವತ್ತು sidlingu two ಒಂದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ಎಲ್ಲರಿಗೂ, ಮತ್ತು ಡೈರೆಕ್ಟ್ರು, ಮತ್ತು ಟೋಟಲ್ ಫಿಲಮ್ ಇಂಡಸ್ಟ್ರಿ ಟೀಮ್ಗೆ, ಮತ್ತು ಈ ಒಂದು ಟೀಮಲ್ಲಿ ವರ್ಕ್ ಮಾಡಿರೋಂಥವ್ರು ಎಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಭಗವಂತನ ಒಂದು ಅಯ್ಯಪ್ಪನ ರೀತಿಯಲ್ಲಿ ತೋರಿಸಿದ್ದಾರೆ. ಅಯ್ಯಪ್ಪನ ರೀತಿ ಅಂದರೆ ಒಬ್ಬ ಒಂದು ಭಗವಂತನ ಯಾವತ್ತೂ ಜೊತೆಲೇ ಇರ್ತಾನೆ, ಪಕ್ಕದಲ್ಲೇ ಇರ್ತಾನೆ, ಪ್ರತಿ ಕ್ಷಣನೂ ನಮ್ಮ ಜೊತೆಲೇ ಇದ್ದು ನಮಗೆ ಬೇರೆ ಎಲ್ಲ ರೀತಿಯಲ್ಲೂ ಪಾಸಿಟಿವ್ ಆಗಿ ನಮಗೆ ಒಳ್ಳೆ ಮೆಸೇಜ್ ಕೊಡ್ತಾ ಇರ್ತಾರೆ, ನಮ್ಮ ಬೆನ್ನು ತಟ್ತಾ ಇರ್ತಾರೆ, ಎಲ್ಲ ರೀತಿಯಲ್ಲಿ ಕಾಣಿಸ್ತಾ ಇರ್ತಾರೆ. ನಾವು ಒಂದು ಮನ್ ಮನುಷ್ಯತ್ವದಿಂದ ಆ ಭಗವಂತನ ಎಲ್ಲ ಮನುಷ್ಯರು ಕಾಣಬೇಕು. ಎಲ್ಲರಿಗೂ ಒಳ್ಳೇದಾಗಲಿ. ಈ ಫಿಲಿಮು ಕನ್ನಡ ಫಿಲಮ್ ಇಂಡಸ್ಟ್ರಿಯವರು ಮತ್ತು ಕನ್ನಡ ಜನತೆ ಎಲ್ಲರೂ ಬಂದು ಈ ಮೂವಿ ನೋಡಬೇಕು. ಈ ಕನ್ನಡ ಮೂವಿನ ಚೆನ್ನಾಗಿ ಪ್ರೋತ್ಸಾಹ.
ಒಳ್ಳೆ ಜನ, ಹಳ್ಳಿ ಜನ, ಮಂಡ್ಯ ಜನ ಎಲ್ಲ ನೋಡ್ತಾರೆ. ಕನ್ನಡ ಮೂವಿ ಎಲ್ಲ ನೋಡ್ಬೋದು ನೋಡಿ. ನೆಕ್ಸ್ಟ್ ಡೈರೆಕ್ಟ್ ಉದಯ್ ಅಂತ, ನೆಕ್ಸ್ಟ್ ಯೋಗೇಶ್ ಅವ್ರಿಗೆ, ನೆಕ್ಸ್ಟ್ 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 ಸಿನಿಮಾ ಸಖತ್ತಾಯ್ತಿ, ಎಲ್ಲ ಫ್ಯಾಮಿಲಿ ಕೂತ್ ನೋಡ್ಬೋದು, ಸಖತ್ತಾಗೈತಿ. ನೀವು ಕೊಡೋ ದುಡ್ಡು ಮೋಸ ಇಲ್ಲ. ಎಲ್ಲ ಕಡೆ ನೋಡಿ ಸಿನಿಮಾ ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡುತ್ತೆ.
ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನು ನೋಡಬೇಕಾದಂಥ ಸಿನಿಮಾ ಇದು. ತುಂಬ ಚೆನ್ನಾಗಿದೆ, ತುಂಬ ಮನಸ್ಸಿಗೆ ಮುಟ್ಟುತ್ತೆ ಸಿನಿಮಾ. ದಯವಿಟ್ಟು ಬಂದು ಎಲ್ಲರೂ ಚಿತ್ರಮಂದಿರದೆಲ್ಲ ಚಿತ್ರವನ್ನು ನೋಡಿ, ತುಂಬ ಚೆನ್ನಾಗಿದೆ. ಜೈ ಸಿದ್ಲಿಂಗು, ಸ್ವಾಮಿ ಪಾದಂ ದೈವ ಪಾದಂ, ತುಂಬ ಚೆನ್ನಾಗಿದೆ. Thank you, thank you so much.
ದೇವಾದಿ ದೇವತೆಗಳನ್ನು ಪೂಜಿಸಿ ಕರ್ತವ್ಯದಿಂದ ಓ ದೇವ ಕನಕರಿಂಚವೇ ಅಂದಂಗೈತೆ. ನೆಕ್ಸ್ಟ್ ಲೆವೆಲ್ ಇದೆ, ಬಂದು ಎಲ್ಲೇ ಥಿಯೇಟರ್ ನೋಡ್ರಿ. ನೆಕ್ಸ್ಟ್ ಲೆವೆಲ್ ಇದೆ, ಸೂಪರ್.
Thank you. ತುಂಬ ಚೆನ್ನಾಗಿದೆ. ಅಣ್ಣ ತುಂಬ ಟೈಮ್ ಆದ್ಮೇಲೆ ಫಿಲ್ಮ್ ಬಂದಿದೆ ಅಣ್ಣದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮೊದಲು ಸಿದ್ಲಿಂಗು ಒನ್ ಎಷ್ಟು ಜನ ತುಂಬ ನೋಡಿ ಅಪ್ಕೊಂಡು ತುಂಬ ಪ್ರೀತಿ ಮಾಡಿದರು ಆ ಚಿತ್ರನ. ಈಗ sidlingu two ಅಷ್ಟೇ ಚೆನ್ನಾಗಿ ಪ್ರೀತಿ ಮಾಡ್ತಾರೆ ಅನ್ನೋ ನಂಬಿಕೆ ತುಂಬ ಎಂಜಾಯ್ ಮಾಡ್ತೀರಾ. ಆ್ಯಂಡ್ ಏನಾದರೂ ತುಂಬ ಮನಸ್ಸಿಂದ ನಾವು ಯಾವ್ದಾದ್ರು ಒಂದು ಬಯಸಿದ್ರೆ ಅದು ಎಲ್ಲೋ ಒಂದು ಕಡೆ ದೇವ್ರು ನಮ್ಮನ್ನು ಮೆಚ್ಚುತ್ತಾನೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ದಯವಿಟ್ಟು ಬಂದು ಪಿಕ್ಚರ್ ನೋಡಿ. ಕಂಗ್ರ್ಯಾಚುಲೇಷನ್ಸ್ ಅಣ್ಣ.
ಅಲ್ಲ, ಆಸ್ ಅ ಫ್ಯಾನ್ ಆಗಿ ಏನು ಯಾವ ಫೀಲ್ ಆಯ್ತು?
ನಾನು ಅವ್ರು ದುನಿಯಾ ಮೂವಿ ಮಾಡಿದಾಗಿಂದನೂ ನನಗೆ ತುಂಬ ಇಷ್ಟನೇ ಅಣ್ಣ. ಸೊ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಎಲ್ಲ ಒಂದು ಎಮೋಷನ್ಸ್ನ ಕ್ಯಾರಿ ಔಟ್ ಮಾಡೋದಾಗಿರ್ಬೋದು ಅಥವಾ ಪ್ರತಿಯೊಂದು ಭಾವನೆಗಳನ್ನ ಬ್ಯಾಲೆನ್ಸ್ ಮಾಡಿರೋದು ತುಂಬ ಚೆನ್ನಾಗಿ ಬಂದಿದೆ. Sidlingu ಒನ್ ಎಷ್ಟು ಇಷ್ಟಪಟ್ಟರು ಟೂ ಇನ್ನೂ ಚೆನ್ನಾಗಿ ಇಷ್ಟ ಆಗುತ್ತೆ ಜನಕ್ಕೆ. Thank you.
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಚೆನ್ನಾಗಿದೆ, ಸೂಪರ್ ಆಗಿದೆ. Super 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 content super ಆಗಿದೆ.
ಸೂಪರ್ ಇದೆ ಮೂವಿ, ಎಲ್ಲರೂ ಫ್ಯಾಮಿಲಿ ಬಂದು ನೋಡ್ಬೋದು.
ಸೂಪರ್ ಆಗಿದೆ.
ಸೂಪರ್ ಇದೆ ಮೂವಿ.
ಏನ್ ಇಷ್ಟ ಆಯ್ತು ಮೂವಿಲಿ?
ಸಿನಿಮಾದಲ್ಲಿ ಏನು ಇಷ್ಟ ಆಗಿಲ್ಲ ಅಂತ ಸಿನಿಮಾದಲ್ಲಿ ಏನು ಇಷ್ಟ ಆಗಿಲ್ಲ ಅನ್ನೋ ಮಾತೇ ಹೇಳಂಗಿಲ್ಲ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಸಿನಿಮಾ ನೋಡ್ಕೊ ಬಂದಾಗ ಎಲ್ಲರೂ ರಿವ್ಯೂ ಕೊಡ್ತಾರೆ, ಹೀರೋ ಇರ್ತಾರೆ, ಹೀರೋಯಿನ್ ಇರ್ತಾರೆ, ಹೀರೋಯಿನ್ ತಾ ಹೀರೋ ತಾಯಿ ಇರ್ತಾರೆ ಅಂತ ಏನಾದರೂ ಒಟ್ಲು ಚೆನ್ನಾಗಿರ್ಲೇಬೇಕು ಅಂತ ಹೇಳ್ತಾರೆ. ಬಟ್ ಈ ಸಿನಿಮಾ ವಿಜಯ್ ಕುಮಾರ್ ಅವರು ಡೈಲಾಗು, ಆ ಸೆಂಟಿಮೆಂಟು, ಆಮೇಲೆ ಆ ಸೀತಮ್ಮನ ಕ್ಯಾರೆಕ್ಟ್ರು ಇಂಟರ್ವಲ್ ಆದಮೇಲೆ ಬಂದು ಹಗ್ಗು ಮಾಡ್ಕೊಳ್ಳೋದು, ಕಣ್ಣಲ್ಲಿ ನೀರು ಬರ್ತದೆ. ಎಷ್ಟು ಮಹತ್ವ, ಹೆಣ್ಣಿಗೆ ಎಷ್ಟು ಮಹತ್ವ ಇದೆ, ಈ ಮಣ್ಣಿನ ಋಣ ಏನು, ಆ ಒಂದು ಹೇಳಕ್ಕೆ ಸಾಧ್ಯನೇ. ಸಿನಿಮಾ ನೋಡಿದ್ರೆ ಅದು ಚೆನ್ನಾಗಿರುತ್ತೆ ಅನ್ಸುತ್ತೆ. ಕ್ಯಾಮ್ರಾ ವರ್ಕು ಅಲ್ಟಿಮೇಟು, ಆಮೇಲೆ ಮ್ಯೂಸಿಕ್ ಆಗಲಿ, ಆ ರೀ ರೆಕಾರ್ಡಿಂಗು ಎಕ್ಸ್ಟ್ರಾರ್ಡಿನರಿ ಎಕ್ಸ್ಟ್ರಾರ್ಡಿನರಿ. ಏನು ಸೀನಿಗೆ ಹೆಂಗೆ ಬೇಕು ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ yogi ಚಿಕ್ಕು ಈ ಒಂದು ಅಭಿನಯ ಭಾಳ ಮನಸ್ಸಿಗೆ ಟಚ್ ಆಗತ್ತೆ ಆ್ಯಕ್ಚುಲಿ. ಅಯ್ಯೋ, ಆಮೇಲೆ ವಿಜಯ್ ಕುಮಾರ್ ಅವರ ಅವರ ಆ್ಯಕ್ಟಿಂಗ್, ಅವರಿಬ್ಬರು ಕಾಂಬಿನೇಷನಲ್ಲಿ, ಆಮೇಲೆ sonu gowda ಎಷ್ಟು ಅದ್ಭುತವಾಗಿದೆ ಅಂದರೆ ಪ್ರತಿಯೊಬ್ಬರು ಅವ್ರ ಪಾತ್ರಕ್ಕೆ ಸಿನಿಮಾನ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಇದು ಒಂದು ಸಿನಿಮಾ ಅಂತ ಹೇಳಲ್ಲ, ಇದು ಸಿನಿಮಾ ಅಂತಲ್ಲ, ಒಬ್ಬ ಮನುಷ್ಯನ ನೈಜ ಬದುಕಲ್ಲಿ ನಡೆಯುವಂಥ ಒಂದು ಘಟನೆ. ಅದಕ್ಕೆ actually Prasanna I think cameraman ತುಂಬ ನೈಜವಾಗಿ ಆ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. Super, really super. Thank you.
Technicians ಇರ್ಬೋದು, ಎಲ್ಲರೂ ಬಹಳ ಶ್ರಮಪಟ್ಟು ಮಾಡಿದಂಥ ಸಿನಿಮಾ. ಒಂದು ಸಿನಿಮಾ ನಿಲ್ಲಿಸಬೇಕು, ನಾವೆಲ್ಲ ಗೆಲ್ಲಬೇಕು ಅನ್ನೋ ಉದ್ದೇಶ ಛಲ ಇಟ್ಕೊಂಡು ಮಾಡಿದಂಥ ಸಿನಿಮಾ. ಎಲ್ಲರೂ ಹಾಗೆ ಮಾಡಿರ್ತಾರೆ, ಬಟ್ ನಮಗೆ ಒಂದಿಷ್ಟು ಹರ್ಡಲ್ಗಳನ್ನು ಕ್ರಾಸ್ ಮಾಡಿ ಸಿನಿಮಾ ಮಾಡಿದ್ವಿ. ಈ ಥರದ ಸಿನಿಮಾಗಳು, ಒಳ್ಳೆ ಕಂಟೆಂಟ್ಗಳು ಥಿಯೇಟ್ರಿಗೆ ಬಂದಾಗ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನು ನೋಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಆದಷ್ಟು ಎಲ್ಲರೂ ಈ ಸಿನಿಮಾನ ಜನರಿಗೆ ತಲುಪಿಸಿ. ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ ಜನರ ಫಸ್ಟ್ ಎಕ್ಸ್ಪ್ರೆಷನ್ ನೋಡಿ. ನಾವು ಬೇರೆ ಸಿನಿಮಾಗಳ ಥರ ಏನೋ ಪ್ರೀಮಿಯರ್ ಶೋ ಮಾಡಿ ಇನ್ನೊಂದು ಮಾಡಲಿಲ್ಲ. This is a genuine reaction ನಮಗೆ ಜನರಿಂದ ಬಂದಿರೋದು. ಅದು ಬಹಳ ಸಂತೋಷ ಇದೆ. ಎಲ್ಲರಿಗೂ ಸಪೋರ್ಟ್ ಮಾಡಿ, ಎಲ್ಲರನ್ನೂ ಗೆಲ್ಲಿಸಿ, ಕನ್ನಡ ಸಿನಿಮಾನ ಉಳಿಸಿ, ಥಿಯೇಟ್ರಿಗೆ ಬನ್ನಿ ಅನ್ನೋದೊಂದೇ ನನ್ನ ಏನೋ ನಾನು ಈ ಸಂದರ್ಭದಲ್ಲಿ ಕೇಳಬೇಕಾಗಿದ್ದು, ಹೇಳಬೇಕಾಗಿದ್ದು ಒಂದೇ, ಜನ ಪ್ಲೀಸ್ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಮ್ಮನ್ನು ಗೆಲ್ಲಿಸಿ.